ಪಾತ್ರ ಯಾರೆಲ್ಲ ಮಾಡ್ತಾರೆ ಅವರಿಗೆಲ್ಲ?
ಹೌದು ಸರ್, ಖಂಡಿತ ಸರ್. ಯಾರು ಕೆಲವೇ ಮಂದಿ ಬೆರಳೆಣಿಕೆ ಎಷ್ಟು ಮಂದಿ ಮಾತ್ರ ಪಾಸಾಗಿರೋರು, ಸುಮಾರು ಜನ ಬರೀ ಕಷ್ಟನೇ ಅನುಭವಿಸ್ತಾರೆ ಸರ್.
ಹಾಂ ಹಾಂ ಈಗ ಆಯಿತು, ಈಗ ನೀವು ನಾಟಕದಲ್ಲಿ ಮಾಡಿದ್ರಿ, ಈಗ ಸಿನಿಮಾಗಳಲ್ಲೂ ನಾಟಕದ ರೀತಿ ಇರುತ್ತೆ.
ಹ್ಞೂ ಹೌದು,
ದರ್ಶನ್ ಬಗ್ಗೆ ಏನು ಹೇಳ್ತೀರಿ? ದರ್ಶನ್
ನಾವು ದರ್ಶನ್ ಫಿಲಮ್ ನೋಡಿದ್ರೆ ಸರ್ ಕುರುಕ್ಷೇತ್ರ, ನಮಗೂ ಅವ್ರಿಗೂ ಏನು ಕ್ಯಾಲ್ಕುಲೇಷನ್ ಅಂತ ಚೆನ್ನಾಗಿ ಮಾಡೋರು ತುಂಬಾ.
ಹಾಂ
ಬಟ್ ಅದೇನೋ ಅವ್ರಿಗೂ ಹಂಗೆ ನಮ್ಮನಿಗೆ ಆಗಿರ್ಬೋದು ಅನ್ನಿಸ್ತದೆ ಸರ್ ನನ್ನ ಅನಿಸಿಕೆ.
ಹಾಂ ಹಾಂ ಈಗ ಕಾಕತಾಳೀಯ ಅನ್ಸುತ್ತಾ?
ಹಾಂ, ಹೌದು ಹೌದು,
ಹಾಂ, ಆ ಪಾತ್ರ ಮಾಡಿದವರಿಗೆಲ್ಲ ಎಫೆಕ್ಟ್.
ಏನೋ ಒಂಥರ ಅದು ಚೇಷ್ಟೆ ತೋರಿಸೇ ತೋರಿಸುತ್ತೆ ಅಂತ ನಮ್ಮ ಅನಿಸಿಕೆ ಅದು. ಹ್ಞೂ
ಹಾಂ, ಈಗ ದರ್ಶನ್ಗೆ ಇಷ್ಟೆಲ್ಲ ಸಮಸ್ಯೆ ಆಗೋದಕ್ಕೆ ದರ್ಶನ್ ಆ ಪಾತ್ರ ಮಾಡಿದ್ದೇ ಕಾರಣ ಅಂತ ದುರ್ಯೋಧನ ಪಾತ್ರ?
ಹ್ಞೂ ಅಂತದೆ ಸರ್ ನನಗೂ ಅನಿಸಿಕೆ ಅದು. ಹಾಂ, ಯಾಕೆಂದರೆ ಹೌದೌದು ಎಲ್ಲ ಅದೇ ಸರ್.
ಹಾಂ, ಯಾಕಂದ್ರೆ ನೀವು ಹೇಳ್ತಿದ್ದೀರಾ ನಿಮ್ಮ ಸ್ನೇಹಿತರುಗಳು.
ನಮ್ಮಲ್ಲಿ ಮ ಇಲ್ಲಿ ಪಕ್ಕದೂರಲ್ಲಿ ಮುತ್ತುರಾಜ್ ಅಂತ ಒಬ್ರು ಮಾಡ್ತಿದ್ರು, ತುಂಬ ಚೆನ್ನಾಗಿ ಮಾಡ್ತಿದ್ರು ಪಾತ್ರನ, ದುರ್ಯೋಧನ ಪಾತ್ರನೇ ಮಾಡ್ತಿದ್ರು.
ಹಾಂ, ಯಾವುದು ಯಾವ ಪಾತ್ರ?
ಅವ್ರು ಯಾರು ಮಾಡ್ತಿಲ್ಲ ದುರ್ಯೋಧನ ಪಾತ್ರ, ಪಾಪ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ರು.
ಹಾಂ ಹಾಂ
ಆರ್ಥಿಕವಾಗಿ ಸಿಕ್ಕಾಪಟ್ಟೆ ಸಂಕಷ್ಟ ಬಂದರು ಪಾಪ, ಅವ್ರ ಮಿಸಸ್ ಕುಸಾರಿಲ್ಲ, ಅವ್ರಿಗೂ ಏ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿ ಸೂಸೈಡ್ ಮಾಡ್ಕೊಂಡು ಸತ್ತೋರು. ಈಗ ಮ ಒಂದು ಐದಾರು ತಿಂಗಳಾಯ್ತೇನೋ ಸರ್.
ಹಾಂ
ಚೆನ್ನಾಗಿ ಮಾಡ್ತಿದ್ರು ತುಂಬಾ ಪಾತ್ರದಲ್ಲಿ, ಹಂಗಾಗಿರ್ತವೆ ಸರ್.
ಹಾಂ
ಕೆಲವು ಜನ ಇಲ್ಲೆಲ್ಲ ನಮ್ಮ ಪಕ್ಕದಲ್ಲಿಗೆಲ್ಲ ದುರ್ಯೋಧನ ಮಾಡೋರೆಲ್ಲ ಅದೇ ರೀತಿ ನಮ್ಮಲ್ಲಿ ನಮ್ಮೂರಲ್ಲೂ ಅದೇ ಆಗದೆ. ಹಂಗಾಗಿ
ಈಗ ನೀವು ನೀವು ಗಮನಿಸಿದಂಗೆ ಎಷ್ಟು ಜನಕ್ಕೆ ಈ ಥರ ಆಗಿದೆ?
ಒಂದು ಏಳೆಂಟು ಜನಕ್ಕೆ ಆಗಿದೆ ಸರ್ ಇದು.
ಹಾಂ ಹಾಂ ಈಗ ದರ್ಶನ್ಗೂ ಈ ಈ ಥರ ಸಮಸ್ಯೆ ಎಲ್ಲ ಅನುಭವಿಸ್ತೀರಾ, ಏನು ಹೇಳ್ತೀರಾ?
ನಮ್ಮ ಅನಿಸಿಕೆ ಇದೇ ಒಂದು ಚೇಷ್ಟೆ ಇರಬೇಕು ಅಂತ ಬೇರೆ ಪಾತ್ರ ಮಾಡಿ ಒಳ್ಳೇದು ಮಾಡ್ಕೊಂಡ್ರು ಒಳ್ಳೇದಾದೇನೋ ಅಂತ ಅನಿಸಿಕೆ ಸರ್ ನಮಗೆ.
ಈಗ ದರ್ಶನ್ಗೆ ಏನು ಸಲಹೆ ಕೊಡೋಕೆ ಇಷ್ಟಪಡ್ತೀರಾ?
ನಾವೇನು ಸರ್ ದೊಡ್ಡವ್ರಿಗೆ ಸಲಹೆ ಕೊಡೋದು, ಆದರೆ ಅದೇ ದೈವ ದೈವಾಂಶ ಭಕ್ತ ಯಾವ್ದಾರು ಶ್ರೀರಾಮನೋ ಶ್ರೀಕೃಷ್ಣನ ಮಾಡಿ ಈ ಥರ ರಾಜ್ ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿರಲ್ಲ ದುರ್ಯೋಧನ, ಅವರೆಲ್ಲ ಚೆನ್ನಾಗಿದ್ರು ತುಂಬಾ.
ಅಲ್ಲ ಅಂದರೆ ಈಗ ಹಾಂ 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 ಹಾಂ
ಅವರು ಏನು ಅಂತ ಗೊತ್ತಿಲ್ಲ, ಅವ್ರು ಆ ಪಾತ್ರ ಎಲ್ಲ ಪಾತ್ರ ಮಾಡಿದ್ರು ಅವ್ರು ಮಾಡಿರಲಿಲ್ಲ
ಹಾಂ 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 ಹಾಂ
ಅಲ್ವಾ ಸರ್.
ಹಾಂ
ಬಾಕಿ ಪಾತ್ರ ರಾವಣ ಮಾಡೋರೆ, ಮತ್ತು ಇದೆಲ್ಲ ಮಾಡಿದ್ದಾರೆ, ಕೃಷ್ಣ ಮಾಡೋರೆ, ಎಲ್ಲ ಮಾಡೋರೆ, ಅದನ್ನ ಮಾಡಿರಲಿಲ್ಲ ಅವರು.
ಹಾಂ ಹಾಂ
ನಮಗೆ ಅದೇ ಅನ್ನಿಸ್ತದೆ. ಹಾಂ, ಎಫೆಕ್ಟ್ ಆಗತ್ತೆ, ನಮಗೂ ಆಗಿತ್ತಲ್ಲ, ಹಂಗಾಗಿ ಆಗುತ್ತೆ ಅಂತ ನಮ್ಮ ಅನಿಸಿಕೆ ಸರ್.
ದುರ್ಯೋಧನ ಪಾತ್ರ ಹಾಂ ಮಾಡಿದವರಿಗೆಲ್ಲ ಎಫೆಕ್ಟ್ ಹೊಡೆಯುತ್ತೆ ಅಂತ. ಹಾಂ
ಮಾಡಬೇಡ ಅಂತ ಅಂದ್ಬಿಟ್ಟು ಕೆಲವರು ಹೇಳ್ತಿದ್ರು, ಆದರೂ ಮಾಡಿದ್ದೆ.
ಹಾಂ ಹಾಂ
ಅದು ಮಾಡಿದ್ಮೇಲೆ ಸ್ವಲ್ಪ ಪ್ರಾಬ್ಲಮ್ಗಳು ಅದು ಅವೆಲ್ಲ ಮಾಡಾದ್ಮೇಲೆ ಈಗ ಕೊನೆಯಲ್ಲಿ ಈಗ ಹೋದ ವರ್ಷ ಇಪ್ಪತ್ತ್ಮೂರರಲ್ಲಿ ಮತ್ತೆ ದುರ್ಯೋಧನನ್ನೇ ಮಾಡಿದೆ.
ಹಾಂ
ಇವಾಗೇನು ತುಂಬ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದ್ದೀನಿ ಈಗ, ಏನು ತೊಂದರೆ ಇಲ್ಲ.
ಹಾಂ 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 ಬಟ್ ಇದು ಹಂಗೆ ಅನ್ಸುತ್ತಾ ಕೊಟ್ರೆ ನಿಮಗೆ ಪಾತ್ರ ಮಾಡಿದ್ರೆ ಇದಾಗುತ್ತೆ ಅಂತ?
ನಿಜ ಅನಿಸುತ್ತೆ ಅದು.
ಈಗ ದರ್ಶನ್ ಇಷ್ಟೆಲ್ಲ ಬೆಳವಣಿಗೆ ನೋಡಿದ್ದೀರಾ, ದರ್ಶನ್ ಕೂಡ ಆ ಕುರುಕ್ಷೇತ್ರದಲ್ಲಿ ದುರ್ಯೋಧನ ಪಾತ್ರ ಮಾಡಿದರು, ಏನಂತೀರಿ?
ಹ್ಞೂ ಅದು ದುರ್ಯೋಧನ ಪಾತ್ರ ಮಾಡಬಾರ್ದು ಅಂತ ಅಂತ ಅನ್ನಿಸ್ತದೆ. ಯಾಕೆಂತಂದರೆ ರಾಜ್ಕುಮಾರ್ ಅವರು ಅವಾಗ ಪೌರಾಣಿಕ ಸಿನಿಮಾಗಳಲ್ಲಿ ಮಾಡ್ತಿದ್ರಲ್ಲ, ಯಾವುದೇ ಪಾತ್ರ ಮಾ ಎಲ್ಲ ಮಾಡವ್ರೆ, ಈ ದುರ್ಯೋಧನ ಪಾತ್ರ ಮಾಡಿಲ್ಲ ಅವರು ಎಲ್ಲವೂ.
ಹ್ಞೂ
ಅಂದರೆ ಮೋಸ್ಟ್ಲಿ ಇದರಿಂದನೇ ಅವರು ಮಾಡಿಲ್ಲ ಅಂತ ಅನ್ನಿಸ್ತದೆ.
ಅಂದರೆ ಈಗ ದರ್ಶನಿಗೆ ಇಷ್ಟೆಲ್ಲ ಸಮಸ್ಯೆ ಅದೇ ಅಂತ ಅನ್ಸುತ್ತಾ?
ಹಾಂ, ನಿಜ, ಖಂಡಿತ.
ಎಲ್ಲರೂ ಹಿಂಗೆ ಹೇಳ್ಬಿಟ್ರೆ ದುರ್ಯೋಧನ ಪಾತ್ರ ಮಾಡೋರು ಯಾರು ಅಂತ?
ಅದಕ್ಕೆ ನಾನು ಆಲ್ರೆಡಿ ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ, ಈ ಈ ಡಿಸೆಂಬರ್ಗೆ ನಾವು ಶುರು ಮಾಡ್ತಾ ಇದ್ದೀವಿ, ದುರ್ಯೋಧನ ನಾನೇ ಮಾಡ್ತೀನಿ.
ಹಾಂ, ಬಟ್ ನೀವೆಲ್ಲ ಸಮಸ್ಯೆ ಅದು ಎದುರಿಸಿದ್ದೀರಿ. ಹಾಂ,
ಅಲ್ಲಿ ಕೆಲವರು ಮಾಡಬಾರ್ದು ಅಂತ ಅನ್ನಿಸ್ತದೆ.
ಅಲ್ಲ ನಿಮಗೂ ಎಲ್ಲ ಭಾಳ ಚೇಂಜಸ್ ಆಯಿತು ಅಂತ.
ಅವಾಗ ಆಯಿತು, ಮೊದಲನೇ ಸರಿ ಮಾಡಿದಾಗ. ಎರಡನೇ ಸರಿ ಮಾಡಿದಾಗ ಏನು ಪ್ರಾಬ್ಲಮ್ ಆಗಿಲ್ಲ, ಈಗ ಚೆನ್ನಾಗಿದ್ದೀನಿ, ಈಗ ಮಾಡೋಕ್ಕೂ ಮಾಡ್ತೀನಿ, ಏನು ತೊಂದರೆ ಇಲ್ಲ.
ಹಾಂ, ದರ್ಶನಿಗೆ ಹಿಂಗೆಲ್ಲ ಸಮಸ್ಯೆ ಆಗಿದೆ, ಏನು ಹೇಳ್ತೀರಿ?
ನಿಜ, ಅದು ಆಗಿರೋದು ಆಗೋದು ಖಂಡಿತ.
ಏನು ಏನು ಸಲಹೆ ಕೊಡ್ತೀರಿ ದರ್ಶನ್ಗೆ?
ಏನು ಸಲಹೆಯಪ್ಪ, ಅದು ಬೇರೆ ಪಾತ್ರ ಮಾಡಿ ಮತ್ತೆ ಸರಿ ಹೋಗ್ಬೋದು ಅಂತ ಅನ್ನಿಸ್ತದೆ.
ಹಾಂ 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 ಹಾಂ
ಪೌರಾಣಿಕ ಒಂದು ಸಿನಿಮಾ ಮಾಡಿ ಬೇರೆ ಒಂದು ಪಾತ್ರ ಮಾಡಿದ್ರೆ ಇವೆಲ್ಲ ಸರಿ ಹೋಗ್ಬೋದು ಅಂತ ಅನ್ನಿಸ್ತದೆ.
ಹಾಂ ಭಾಳಷ್ಟು ಕಾಂಟ್ರವರ್ಸಿಗಳು ದರ್ಶನ್ದು ನೋಡಿದ್ದೀರಾ ವಿಚಾರಗಳು?
ನೋಡಿ ನೋಡಿದ್ದೀವಿ, ದಿನ ನೋಡ್ತಾ ಇರ್ತೀವಿ, ನೋಡಿದ್ದೀವಿ.
ಹಾಂ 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 ಹಾಂ
ಬೇರೆ ಪಾತ್ರ ಮಾಡಿದ್ರೆ ಸರಿ ಹೋಗ್ಬೋದು ಅಂತ ಅನ್ನಿಸ್ತದೆ.
ಹಿಂಗೆ ಮಾಡಿದ್ಕೆ ಹಂಗೆಲ್ಲ ಆಡ್ತೀಯಾರ ದರ್ಶನ್?
ಹೌದು, ಖಂಡಿತ.
ಎಲ್ಲ ಸುಧಾರಿಸ್ಕೊಂತಿದ್ಯಾ? ಹಾಂ, ಹೇಳಿ ಏನು?
ನಿಜ ನಿಜ, ಅದು ಆಗುತ್ತದು ಆ ಥರ.
ಹಾಂ ಹಾಂ ನಿಮ್ಮ ಅನುಭವದಲ್ಲಿ ಹೇಳ್ತಿದ್ದೀರಿ ದರ್ಶನ್ಗೆ.
ಹಾಂ, ನಮಗೂ ಆ ಥರ ಆಗಿದ್ದಾವೆ.
ಹಾಂ
ಅಂದರೆ ಆಮೇಲೆ ಆಮೇಲೆ ಬೇರೆ ಪಾತ್ರಗಳು ಮಾಡಿದ್ಮೇಲೆ ಸರಿ ಹೋದು.
ಹಾಂ
ಮತ್ತೆ ಈಗ ದುರ್ಯೋಧನೆ ಮಾಡಿದ್ದೀನಿ, ಆ ಇನ್ನು ಅಲ್ಲಿಂದ ಈಚೆಗೆ ಮತ್ತೇನಾಗಿಲ್ಲ, ಚೆನ್ನಾಗಿದ್ದೀನಿ ಇವಾಗ.
ಹಾಂ ಈಗ ದರ್ಶನ್ಗೆ ಅವೆಲ್ಲ ಸಮಸ್ಯೆ ಸುತ್ಕೊಂತ ಇದ್ದಾವೆ.
ಮಾಡಬಾರ್ದಿತ್ತು ಅಂತ ಅನ್ನಿಸ್ತದೆ. ಈಗ ಅದು ಸರಿ ಹೋಗ್ಬೇಕು ಅಂದರೆ ಅವ್ರು ಬೇರೆ ಇನ್ನೊಂದು ಪಾತ್ರ ಯಾವ್ದಾದ್ರು ಮಾಡಿದ್ರೆ ಸರಿ ಹೋಗ್ಬೋದು ಅಂತ ಅನ್ನಿಸ್ತದೆ.
ನಿಮ್ಮ ಹೆಸರು ಗೌಡ್ರೆ?
ನಾಗರಾಜ್ ಅಂತ, ಗಂಟಗೌಡನಹಳ್ಳಿ.